ಬೆಂಗಳೂರಿನ ರಾಜಾಜಿನಗರದ ಕಾ.ರಾ.ವಿ ನಿಗಮ ವೈದ್ಯಕೀಯ ಮಹಾವಿದ್ಯಾಲಯ ಪಿಜಿಐಎಂಎಸ್ಆರ್ ಮತ್ತು ಮಾದರಿ ಆಸ್ಪತ್ರೆಯ ಇಎಸ್ಐ ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವ ಸಮಿತಿ ಹಾಗೂ ಮನೋರಂಜನಾ ಕೂಟ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಸಿರಿಗನ್ನಡಂ ಗೆಲ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವೈದ್ಯಕೀಯ ಅಧೀಕ್ಷಕರು ಡಾಕ್ಟರ್ ಅಶೋಕ್ ಕುಮಾರ್ ಸಮತ, ಮುಖ್ಯ ಅತಿಥಿಗಳಾಗಿ ಮಾಜಿ ನ್ಯಾಯಾಧೀಶರು, ಮಾಜಿ ಲೋಕಾಯುಕ್ತರು ಶ್ರೀಯುತ ಎನ್ ಸಂತೋಷ್ ಹೆಗಡೆರವರು ಹಾಗೂ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮವೂ ಕೂಡ ಜರುಗಿದವು.
ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು.
ಚಂದ್ರಿಕಾ ಪ್ರಸಾದ್ ಅವರೇ, ಶ್ರೀ ಸುಧಾಕರ್ ಅವರೇ.
ಇದು ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ ವಿಶೇಷವಾಗಿ ಇಂದು ನಾವು ಕರ್ನಾಟಕದ ಹಿರಿಯ ಮಾಜಿ ಲೋಕಾಯುಕ್ತರಾದಂಥ ಸಂತೋಷ್ ಹೆಗ್ಡೆ ಅವರನ್ನು ಕರೆಸಿದ್ವಿ. ನಿಜವಾಗ್ಲೂ ಸಂತೋಷ ಇವತ್ತು ನಾವು ಅವ್ರನ್ನ ಕರೆಸಿರೋದು. ಅನೇಕ ನಾಯಕರಿಗೆ ಸಿಂಹ ಸ್ವಪ್ನವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡದ ನಮ್ಮ ಸಂತೋಷ ಹೆಗ್ಡೆ ಅವರು ಬಂದಿರೋದು ನಮಗೆ ಅಪೂರ್ವ ಸಂತೋಷ ತಂದಿದೆ. ಅದೇ ರೀತಿ ಈ ನಮ್ಮ ಕೇಂದ್ರ ಸರ್ಕಾರಿ ನೌಕರರ ಆಸ್ಪತ್ರೆ, ಕೇಂದ್ರ ಸರ್ಕಾರ ಸ್ವಾಮ್ಯದ ಆಸ್ಪತ್ರೆಯಲ್ಲಿ ಈ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಇಷ್ಟು ಅದ್ಧೂರಿಯಾಗಿ ಆಚರಿಸ್ತಾ ಇದೀವಿ ಅಂದ್ರೆ ಈ ನಮ್ಮ ಎಲ್ಲ ನೌಕರ ಮಿತ್ರರು ಹೃತ್ಪೂರ್ವಕ ಧನ್ಯವಾದಗಳು. ಇದೇ ವಿಶೇಷವಾಗಿ ನಮ್ಮ ಡೀನ್ ಮೇಡಮ್ ಆದಂತ ಸಂಧ್ಯಾ ಮೇಡಮ್ ಅವರು ಹೆಚ್ಚು ಸಹಕಾರ ನೀಡಿದ್ದಾರೆ. ಅವ್ರಿಗೆ ನಾವು ಕನ್ನಡ ರಾಜ್ಯೋತ್ಸವ ಸಮಿತಿ ಹಾಗೂ ಮನರಂಜನಾ ಕೂಟದಿಂದ ತುಂಬಾ ಆಭಾರಿಯಾಗಿದ್ದೇವೆ. ಅದೇ ರೀತಿ ನಮ್ಮ ವೈದ್ಯಕೀಯ ಅಧೀಕ್ಷಕರಾದಂತ ರಾಮ ಅಶೋಕ್ ಕುಮಾರ್ ಸಮತ ಸರ್ ಅವರು ಅವರು ಸಹ ತುಂಬಾ ಅವರು ಬೇರೆ ರಾಜ್ಯದಿಂದ ಬಂದು ಕನ್ನಡೇತರರಾಗಿ ಇಂದು ಕನ್ನಡಿಗರಿಗೆ ಇಷ್ಟೊಂದು ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬಾ ಆಭಾರಿಯಾಗಿದ್ದೇವೆ. ಅದೇ ರೀತಿ ನಮ್ಮ ಕನ್ನಡ ರಾಜ್ಯೋತ್ಸವದ ಆ, ಈ ಒಂದು ಅದ್ದೂರಿ ಆ, ಆಚರಣೆಗೆ ನಮ್ಮ ಪ್ರಾದೇಶಿಕ ಕಚೇರಿಯಿಂದ ರೇಣುಕಾ ಪ್ರಸಾದ್ ಸರ್, ಹೆಚ್ಚುವರಿ ಆಯುಕ್ತರು ಆ, ಹಾಗೂ ಕಮಿಷನರ್ ಆದಂತ ಅವರು ಸಹ ಆಗಮಿಸಿದ್ದಾರೆ. ಪ್ರತಿ ವರ್ಷವೂ ಸಹ ನಾವು ಈ ರಾಜ್ಯೋತ್ಸವವನ್ನು ತುಂಬಾ ಅಚ್ಚುಕಟ್ಟಾಗಿ ಒಂದು M L C company corporate all ಆ ಮಟ್ಟಿನಲ್ಲಿ ನಾವು ತರೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಾನು ಈ ಕನ್ನಡ ರಾಜ್ಯೋತ್ಸವ ಸಮಿತಿ ಹಾಗೂ ಮನರಂಜನಾ ಕೂಟದ ಕಾರ್ಯದರ್ಶಿಯಾಗಿ ಎಂಟು ಒಂಬತ್ತನೇ ವರ್ಷದ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದೀವಿ. ತುಂಬಾ ಸಂತೋಷ ಆಗ್ತದೆ. ಪ್ರತಿ ವರ್ಷ ವರ್ಷಕ್ಕೂ ವರ್ಷಕ್ಕೂ ವಿಭಿನ್ನವಾಗಿ ಇದು ಇದನ್ನ ನಡೆಸ್ಕೊಂಡ್ ಬರ್ತಾ ಇದೀವಿ ರಾಜ್ಯೋತ್ಸವನ. ತುಂಬಾ ಸಂತೋಷ ಇದೆ. ನಮ್ಮ ಎಲ್ಲಾ ನೌಕರರ ಮಿತ್ರರು, ನಮ್ಮ ಅಧಿ ಶುಶ್ರೂಷಕ ಅಧೀಕ್ಷಕರಾದಂಥ ಸುಧಾಕರ್ ಸರ್ ಅವರು ಅವರು ಕನ್ನಡ ರಾಜ್ಯೋತ್ಸವದ ಪ್ರಭಾರ ಅಧ್ಯಕ್ಷರಾಗಿ ಅವ್ರನ್ನ ನೇಮಕಗೊಂಡು, ನಮ್ಮ ಅಧ್ಯಕ್ಷರು ಈ ಒಂದು ಹೊರ ದೇಶಕ್ಕೆ ಪ್ರವಾಸ ಹೋಗಿರೋದ್ರಿಂದ ನಮ್ಮ ಪ್ರಭಾರ ಅಧ್ಯಕ್ಷ ಶುಶ್ರೂಷಕ ಅಧೀಕ್ಷಕರಾದಂಥ ಸುಧಾಕರ್ ಸರ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ಇವತ್ತು ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ನರ್ಸಿಂಗ್ ಡಿಪಾರ್ಟ್ಮೆಂಟ್ ಇಂದ, ಪ್ಯಾರಾಮೆಡಿಕಲ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸ್ವಇಚ್ಛೆಯಿಂದ ಬಂದು ತನು ಮನಧನ ಸಹಾಯ ಮಾಡಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮ ನರ್ಸಿಂಗ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಪ್ರತಿಯೊಬ್ಬರು ಅವರೇ ಕಲ್ಚರ್ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಸಕ್ತಿ ಕೊಟ್ಟು ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿ ನೃತ್ಯಗಳು, ಎಲ್ಲಾ ರೀತಿ ಸಾಂಗ್ಗಳು, ಒಂದು ಹದಿನೈದರಿಂದ ಇಪ್ಪತ್ತು ಕಾರ್ಯಕ್ರಮಗಳು ಇದೆ. ಕ- ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಒಂದು ಆಸ್ಪತ್ರೆಯಲ್ಲಿ ಪ್ರತಿ ವರ್ಷವೂ ತನ್ನದೇ ಆದ ಕೆಲಸದಲ್ಲಿ ತುಂಬಾ ಬ್ಯುಸಿ ಒತ್ತಡದಲ್ಲಿ ಇದ್ದಂಥವ್ರು ಈ ಒಂದು ರಾಜ್ಯೋತ್ಸವಕ್ಕೆ ಇಷ್ಟೊಂದು ಪಾರ್ಟಿಸಿಪೇಟ್ ಮಾಡಿ ಎಲ್ಲರನ್ನೂ ರಂಜಿಸ್ದ, ತಮ್ಮ ಎಲ್ಲೋ ಒಂದು ರೀತಿ ಆ, ಎಲ್ಲಾ ಒತ್ತಡಗಳನ್ನು ಮೀರಿ ತಮ್ಮ ಸಂತೋಷ ವ್ಯಕ್ತಪಡಿಸ್ತಾ ಈ ರಾಜ್ಯೋತ್ಸವ ಆಚರಿಸ್ತಾರೆ. ಇದರಲ್ಲಿ ಕನ್ನಡೇತರರು ತುಂಬಾ ಜನ ಇದ್ದಾರೆ. ಅವರು ಸಹ ಆ, ಮಲಯಾಳಿ ಇರ್ಬೋದು, ಈ ಕಡೆ ತಮಿಳುನಾಡು ಭಾಷಿಕರು ಇರ್ಬೋದು, ಎಲ್ಲಾ ಭಾಷಿಕರು ಸೇರಿ ಇಲ್ಲಿ ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಎಲ್ಲಾ ಭಾಷಿಕರು ನಮ್ಮ ಕನ್ನಡ ನೃತ್ಯಗಳನ್ನ ನಟಿಸ್ತಾ ಆಟ ಹಾಡಾಡ್ತಾ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಅವ್ರಿಗೂ ಸಹ ಕನ್ನಡೇತರ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀವಿ. ತುಂಬಾ ಸಂತೋಷ ಅನ್ನಿಸ್ತಾ ಇದೆ. ಅವ್ರಿಗೂ ಸಹ ನಮ್ಗೆ ಎಲ್ಲರೂ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ಕನ್ನಡದ ರಾಜ್ಯೋತ್ಸವ ಪ್ರತಿ ವರ್ಷನೂ ಒಂದಕ್ಕಿಂತ ಒಂದು ಭಿನ್ನವಾಗಿ ಮುಂದೆ ಇನ್ನೂ ಇದೇ ರೀತಿ ಅದ್ದೂರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಇಷ್ಟಪಡ್ತೀನಿ. ಧನ್ಯವಾದಗಳು.